ಎಲ್ರಿಗೂ ನಮಸ್ಕಾರ, ಮತ್ತೆ ಇನ್ನೊಂದು ವಿಡಿಯೋ ಜೊತೆ ಬಂದಿದ್ದೀವಿ. ಸೊ ಇವತ್ತು ಎಲ್ಲಿದ್ದೀವಪ್ಪ ಅಂದರೆ ಕಡಲೆಕಾಯಿ ಪರಿಷೆಯಲ್ಲಿದ್ದೀವಿ, ಬಸವನಗುಡಿಯಲ್ಲಿ ದೇವ್ರದ್ದು. ಸೊ ಇಲ್ಲಿಗೆ ಏನಕ್ಕೆ ಬಂದಿದ್ದೀವಿ ಅಂತಂದರೆ, ಆ್ಯಕ್ಚುಲಿ ಇದು ಸಂಜೆ ಟೈಮು ಫುಲ್ ಗ್ರ್ಯಾಂಡಾಗಿ ನಡೆಯುತ್ತೆ. ಇವಾಗ ಮಧ್ಯಾಹ್ನ ಟೈಮ್ ಬಂದು ಅಮ್ಮಂಗೊಂದು ಚಿಕ್ಕ ಚಾಲೆಂಜ್ ಥರ ಕೊಡೋಣ, ಚಾಲೆಂಜ್ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡು ಬಂದಿದ್ದೀನಿ. ಸೊ ಚಾಲೆಂಜ್ ಏನಪ್ಪ ಅಂತಂದರೆ, ಅಮ್ಮಂಗೆ ಒಂದು ಸರ್ಟೆನ್ ಅಮೌಂಟ್ ಕೊಡ್ತೀನಿ. ಆ ಅಮೌಂಟಲ್ಲಿ ಅವರು ಸರ್ಟೆನ್ ಏನಾದರೂ ತೊಗೋಬೋದು, ಲೈಕ್ ಸರ್ಟೆನ್ ಥಿಂಗ್ಸ್ ತೊಗೋಬೇಕು. ಸೊ ನೋಡೋಣ ಅದರಲ್ಲಿ ಅವರು ಗೆಲ್ತಾರಾ ಇಲ್ವೋ ಅಂತ. ಸೊ ಇವಾಗ ಚಾಲೆಂಜ್ ಏನಂತಂದರೆ, ಅವ್ರಿಗೆ ನಾನು ಒಂದು ಫೈವ್ ಹಂಡ್ರೆಡ್ ಕೊಡ್ತೀನಿ.
ಹ್ಮ್
ಫೈವ್ ಹಂಡ್ರೆಡ್ ಅಮೌಂಟಲ್ಲಿ ಅವರು ಟ್ವೆಂಟಿ ಹಾಂ ಓಕೆ ಟ್ವೆಂಟಿ ಐಟಮ್ಸ್ ತೊಗೋಬೇಕು.
ಬರೋದಿಲ್ಲ, ಟ್ವೆಂಟಿ ಐಟಮ್ ಬರಲ್ಲ ಇದ್ರಲ್ಲಿ.
ಓಕೆನಾ? ತಗೊಳ್ಳಿ. ಸೊ ಟ್ವೆಂಟಿ ಐಟಮ್ಸು ಅದು ಹಾಫ್ ಅನ್ ಅವರಲ್ಲಿ ಕಂಪ್ಲೀಟ್ ಮಾಡಬೇಕು ಅವರು. ಅವ್ರು ಏನಾದರೂ ತೊಗೋಬೋದು, ಬಟ್ ಒಂದೇ ಒಂದು ಅಂಗಡಿಲಿ ಒಂದೇ ಆಬ್ಜೆಕ್ಟ್ ತೊಗೋಬೇಕು. ಲೈಕ್ ಇವಾಗ ಅವ್ರು ಬಟ್ಟೆ ತೊಗೊಂಡ್ರೆ ಒಂದೇ ಬಟ್ಟೆ ತೊಗೋಬೇಕು, ಕಿವಿ ಓಲೆ ತೊಗೊಂಡ್ರೆ ಒಂದೇ ತೊಗೋಬೇಕು. ಸೊ ಆ ಥರ ಹಾಂ ಐನೂರ ಒಳಗಡೆ ತೊಗೋಬೇಕು, ಇಪ್ಪತ್ತು ಆಬ್ಜೆಕ್ಟ್.
ಎಷ್ಟಾದ್ರೂ ಆಗ್ಬೋದು, ಐನೂರ ಒಳಗಡೆ ಎಷ್ಟಾದ್ರೂ ಆಗ್ಬೋದು. ಹಾ ಮತ್ತೆ ಇಪ್ಪತ್ತು ಐಟಮ್ ಬರಲ್ಲ ಅಪ್ಪ, ಒಂದೇ ಟಾಪ್ಗೆ ಐನೂರ್ ಇರುತ್ತೆ.
ಅದು ನಮ್ಗೆ ಗೊತ್ತಿಲ್ಲ, <laughs> ಬಟ್ಟೆ ತಗೋಬೇಕು ಅಂತ ನಾನು ಹೇಳ್ತಾರೆ. ಚಿಕ್ಕ ಚಿಕ್ಕ ಐಟಮ್ ಆದರೂ ಓಕೆ, ಬಟ್ ಫೈವ್ ಹಂಡ್ರೆಡಲ್ಲಿ ಟ್ವೆಂಟಿ ಆಬ್ಜೆಕ್ಟ್ಸ್ ತಗೋಬೇಕು. ನೋಡೋಣ ಇದನ್ನ ಮಾಡ್ತಾರ ಏನು ಇಲ್ವಾ ಅಂತ.
ನೀವೇ ಹೇಳಿ ಫ್ರೆಂಡ್ಸ್, ಐನೂರು ರೂಪಾಯಿಲಿ ಇಪ್ಪತ್ತು ಐಟಮ್ ಬರುತ್ತಾ?
ಸೊ ಇದಕ್ಕೆ ಟೈಮರ್ ಕೂಡ ಸೆಟ್ ಮಾಡ್ಕೊಳ್ಳೋಣ, half an hour.
ಸ್ವಲ್ಪ ಜಾಸ್ತಿನಾರ ಕೊಡ್ಬೇಕು ಬಜೆಟ್.
ಸೊ ಟೈಮರ್ ಸ್ಟಾರ್ಟ್ ಮಾಡ್ತೀನಿ, ನೋಡೋಣ ಅವರು ಏನೇನು ತಗೊಂತಾರೆ ಏನು ಏತ ಅಂತ. ಬನ್ನಿ ಹೋಗೋಣ. ಇನ್ನೂ ಟೈಮರ್ ಸ್ಟಾರ್ಟ್ ಮಾಡಿಲ್ಲ, ಸುಮ್ಮನೆ ಸ್ಟಾರ್ಟ್ ಮಾಡಿದ್ದೀನಿ ಅಂದ್ಬಿಟ್ಟು ತೋರಿಸಿದ್ದೀನಿ. ನೋಡೋಣ ಬನ್ನಿ. ಸೊ ಈಗ ಟೈಮರ್ ಸ್ಟಾರ್ಟ್ ಮಾಡ್ತೀನಿ.
ನಾನು ಹೋಗ್ತಾ ಇರ್ತೀನಿ ಬಾ.
ಸ್ಟಾರ್ಟ್ ಮಾಡಿದ್ದೀನಿ, ಅವರಲ್ಲಿ ಹೋಗ್ತಾರೆ, ನೋಡೋಣ. ಫಸ್ಟ್ ಅಂಗಡಿಗೆಲ್ಲ ಹೋಗೋರೆ, ನೋಡೋಣ. ಆ್ಯಕ್ಚುಲಿ ಐನೂರು ರೂಪಾಯಲ್ಲಿ ಇಪ್ಪತ್ತು ಐಟಮ್ ಬರೋಲ್ಲ, ನೋಡೋಣ.
ಒಂದಕ್ಕೆ ಇಪ್ಪತ್ತಾ?
ಎಷ್ಟು ಐಟಮ್ ತಗೊಂಡಿದ್ದಾರೆ, ಫಾರ್ಟಿ ರುಪೀಸ್ ಅಂತೆ.
ಇದೆರಡು ಕೊಡಿ.
ನೋಡೋಣ.
ಇಪ್ಪತ್ತು ರೂಪಾಯಿ ಎರಡು ಐಟಮ್ ತಗೊಂಡೆ. ಹ್ಮ್ ಚೇಂಜ್.
ಕೌಂಟ್ರ್ ಹತ್ರ ಹೋಗ್ತವ್ರೆ.
ಅವೆಲ್ಲ ಫುಡ್ ಐಟಮೇ, ಫುಡ್ ಐಟಮೇ.
ಹಾಂ, ಹೆಂಗೈತೆ ನೋಡಿ ಸಿಟಿ ರಶ್ಶು. ಐನೂರು ರೂಪಾಯಲ್ಲಿ ಇಪ್ಪತ್ತು ಐಟಮ್ ತಗೊಳಕ್ಕಾಗಲ್ಲ ಆಬ್ವಿಯಸ್ಲಿ.
ಎಷ್ಟಿದೆ?
ಸೊ ನೋಡೋಣ ಮುಂದೆ ಹತ್ತು ಐಟಮ್ ಅಂತ ಹೇಳ್ತೀನಿ,
Two hundred one handmade है मैडम.
ಇದು ಕೊಡಿ, ಹಂಡ್ರೆಡ್ ರುಪೀಸ್ ಅದು.
ಏನು ಮಾಡ್ತವ್ರೆ.
ಸಾಕು ಸಾಕು, ಒಂದಕ್ಕೆ ಹಂಡ್ರೆಡ್ ರುಪೀಸ್.
ಐಟಮ್ ಆಯಿತು, ನಡೀರಿ.
ಎಷ್ಟಿದೆ?
ಐದು ನಿಮಿಷ ಆಲ್ರೆಡಿ ಆಗಿದೆ.
ಎಷ್ಟಿದೆ ಗೊಂಬೆ?
ಮೂರು ನೈಂಟಿಗೆ ಬಂದಿದ್ದಾರೆ, ನೋಡೋಣ. ತಗೊಳ್ಳಿಲ್ಲ ಹಂಡ್ರೆಡ್ ರುಪೀಸ್ ಅಂದ್ರೆ ಒಂದು ಐಟಮ್ಗೆ. ಸೊ ನೆಕ್ಸ್ಟ್ ಅಂಗಡಿಗೆ ಹೋಗ್ತಾ ಇದ್ದಾರೆ ನೋಡೋಕೆ. ಏನು ತಗೊಂಡ್ರು ನೂರು ರೂಪಾಯಿ ಆಯ್ತು.
ಒಂದಕ್ಕೆ ಕಮ್ಮಿ ಇಲ್ವಾ?
ಎರಡು ಐಟಮ್ ಕಡಲೆಕಾಯಿ, ಮೂರನೇ ಐಟಮ್ ಕಡಲೆಕಾಯಿ ತಗೊಂಡ್ರು.
ಕಡ್ಲೆಕಾಯಿ ಒಂದ್ ತಗೊಂತೀನಿ, ಮೂವತ್ತು ರೂಪಾಯಿ ಅಂತ ಹೇಳಿದ್ರು, ಅದ್ ಒಂದಾಗುತ್ತೆ. ಹ್ಮ್ ಚೇಂಜ್ ಇಲ್ಲ.
ಏನೋ ಟ್ವೆಂಟಿ ರುಪೀಸ್ ಮಾರ್ತಾ ಇದ್ರು. ಸೊ ನೋಡೋಣ.
ಒಂದೇ ತಗೋಬೇಕಾ? ಒಂದೇನಾ? ತಗೊಳ್ಳಿ ತಗೊಳ್ಳಿ.
ಎಲ್ಲ ತಿನ್ಕೊಂಡು ಇಲ್ಲಿ ನಿಂತಿದ್ದೀನಿ.
ಬಂದು ಹೋಗ್ಬಿಟ್ಟು ತೊಗೊಂಬನ್ನಿ ಅಕ್ಕ, ತೊಗೊಂಬನ್ನಿ.
ಅವರಲ್ಲಿ ಶಾಪಿಂಗ್ ಮಾಡ್ತಾವ್ರೆ, ನೋಡೋಣ.
ಎರಡು ಮೂರು ನಾಲ್ಕು ಐದು ಏಳು ಐದು ಬಿಡಿ. ಬನ್ನಿ, ಯಾರಲ್ಲಿ ಮುಂದೆ ಬನ್ನಿ. ಎಷ್ಟಮ್ಮ ಊಟ? ಏನು ಏನಿಲ್ವಾ? ಬನ್ನಿ.
ಎಷ್ಟು ಐಟಮ್ ತಗೊಂಡ್ರಿ?
ಐದ್ ಐಟಮ್ ತಗೊಂಡೆ ಇವಾಗ.
ಸರಿ ನಡೀರಿ ನಡೀರಿ, ಟೈಮ್ ಮಾಡ್ತೈತೆ ನಡೀರಿ.
ಇಪ್ಪತ್ತು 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 ರೂಪಾಯಿ ಇಪ್ಪತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಟ್ವೆಂಟಿ ರುಪೀಸ್ ಟ್ವೆಂಟಿ ರುಪೀಸ್. ಹೋಲ್ಸೇಲ್ಗೆ ಮಾರಾಟ, ಹೋಲ್ಸೇಲ್ಗೆ ಮಾರಾಟ.
ಹ್ಮ್ ಒಂಬತ್ತು ಐಟಮ್ ಇದ ಇದೆರಡು
ಇಲ್ಲಿ ಎರಡು ಐಟಮ್. ಓಕೆ ಬನ್ನಿ. ಹಾ ಇಲ್ಲ ತಗೋಬೇಕು ತಗೋಬೇಕು, ನಂಗೆ ಗೊತ್ತಿಲ್ಲ.
ಹತ್ತು ಐಟಮ್ ಸಾಕ? ನೂರು ರೂಪಾಯಿ ಅಂತ ಇದೆ ಅಲ್ಲ. ಇದು ಮುದ್ದೆ ಕಟ್ಟೋದು ಮಂಡ್ಯ ಸೈಡ್ ಅಲ್ಲಿ.
ಸರಿ ತಗೊಳ್ಳಿ, ನಿಮ್ಗೆ ಯಾವ್ದು ಬೇಕೋ ತಗೊಳ್ಳಿ. ಇಪ್ಪತ್ತು ಐಟಮ್ ಹೇಳಿದ್ದೀನಿ, ಇನ್ನೂ ಟೈಮ್ ಇದೆ, ಹದಿನೆಂಟು ನಿಮಿಷ ಇದೆ ಇನ್ನು.
ಇಪ್ಪತ್ತು ಐಟಮ್ ಬರ ಇನ್ನಿರೋದೇ ತೊಂಬತ್ತು ರೂಪಾಯಿ.
ನಡೀರಿ ನಡೀರಿ ನೆಕ್ಸ್ಟ್
ಅಲ್ಲ, ಐವತ್ತು ರೂಪಾಯಿ ಒಂದೇ ಬರೋದು, ಇನ್ನು ಇರೋದೇ ಇಲ್ಲಿ ತೊಂಬತ್ತು ರೂಪಾಯಿ.
ತಗೊಳ್ಳಿ, ನನ್ಗೆ ಗೊತ್ತಿಲ್ಲ. ಎರಡು ಮಾಡ್ಸ್ಕೊಂಡ್ ತಗೊಳ್ಳಿ.
ತುಂಬ
ಹಿಂಗೋ ಹಿಂಗೋ ಒಪ್ಪಿಸ್ಕೊಂಡು ತಗೊಂತವ್ರೆ, ನೋಡೋಣ ಎಷ್ಟು ಐಟಮ್ ತಗೊಂಡಿದಾರೆ ಅಂತ.
ಇದು ಒಂದ್ ಕೊಡಿ. Thank you.
ಮುಗೀತಾ ಐನೂರು ರೂಪಾಯಿ?
ಹಾ, ಐನೂರು ರೂಪಾಯಿ.
ಐನೂರು ರೂಪಾಯಿ ಮುಗೀತಾ. ಎಷ್ಟು ಐಟಮ್ ತಗೊಂಡಿದ್ದೀರಾ ಟೋಟಲ್?
ಲೆಕ್ಕ ಹಾಕ್ಬೇಕು, ಬ್ಯಾಗಲ್ಲಿದೆ. ಎರಡು ಐಟಮ್ ತಗೊಂಡೆ, ಫಿಫ್ಟಿ ಫಿಫ್ಟಿ ಹೇಳಿದ್ರು. ನಾನು ನೈಂಟಿ ರುಪೀಸ್ಗೆ ಟೂ ಪೀಸ್ ತಗೊಂಡಿದ್ದೀನಿ.
ಸರಿ ನೋಡೋಣ ಬನ್ನಿ ಇವಾಗ. ಸೊ ಇನ್ನೂ ಟೈಮ್ ಇದೆ, fourteen minutes, but five hundred rupees ಖಾಲಿ ಮಾಡ್ಕೊಂಡು ಬಂದಿದ್ದಾರೆ. ಇಷ್ಟು ಐಟಮ್ ತೊಗೊಂಡಿದ್ದಾರೆ, ಏನೇನು ಐಟಮ್ ಅಂತ ಮನೇಲಿ ಹೋಗಿ ತೋರಿಸ್ತೀನಿ ಬನ್ನಿ. ಮಿಕ್ಕಿದಂಗೆ ಎಂಜಾಯ್ ಮಾಡ್ಕೊಂಡು ಬರೋಣ.
ಭಯ ಆಗತ್ತೆ.
ಹಂಗೆ ಈ ಕಡೆ ನೋಡಿ
ಅದು ಇನ್ನೂ ಇದು
ಗೈಸ್, ವಿಡಿಯೋ ಎಲ್ಲ ಮುಗೀತು. ಅಂದ್ರೆ ಚಾಲೆಂಜ್ ವಿಡಿಯೋ ಎಲ್ಲ ಮುಗಿಸಿ ಆಟ ಆಡಕ್ಕಂತ ಬಂದ್ವಿ. ನೋಡಿ ಅಲ್ಲಿ ರಶ್ ಎಷ್ಟಿದೆ ಕಡ್ಲೆಕಾಯಿ ಪರಿಷೆಯಲ್ಲಿ. ಸೊ ಜೈಂಟ್ ವೀಲ್ ಆಡಕ್ ಬಂದ್ವಿ, ಬೇರೆ ಎಲ್ಲ ಆಡ್ಬೋದಾಗಿತ್ತು, ಆಮೇಲೆ ಆಡೋಣ ಅಂತ ಅಂದ್ಬಿಟ್ಟು ಫಸ್ಟ್ ಇಲ್ಲಿಗೆ ಬಂದಿದ್ದೀವಿ. ನೋಡೋಣ, ನಾವಿಲ್ಲಿ ವರ್ಷ ವರ್ಷ ಬರ್ತಾ ಇರ್ತೀವಿ, ನಮ್ಮ ಮನೆ ಇಲ್ಲಿಂದ ಹತ್ರನೇ. ಸ್ಟಾರ್ಟ್ ಆಯಿತು.
ಸಾಕಿಡು ಸಾಕಿಡು.
ಸೊ ಅದೊಂಥರ ಕ್ರೇಜಿ ಎಕ್ಸ್ಪೀರಿಯನ್ಸು. ಅಲ್ಲಿಂದ ನೋಡಿ ಫುಲ್ ಬೆಂಗಳೂರು ಕಾಣುತ್ತೆ. ಈ ಟ್ರೈನ್ ನೋಡಿ ಎಷ್ಟು ಕ್ಯೂಟ್ ಆಗಿದೆ ಅಲ್ವಾ?
ನಿಮ್ಮ ಅಪ್ಪ ಬಿಡಂಗೆ
ನೋಡ್ತಾ ಇರ್ಬೋದು, ಎಲ್ಲ ಆಯಿತು. ಸೊ ಇಳಿಸ್ತಾ ಇದ್ದಾರೆ. ಈ ಟ್ರೈನ್ ಮಾತ್ರ ಸಖತ್ ಕ್ಯೂಟ್ ಆಗಿದೆ. ಇವಾಗ ಜಸ್ಟ್ ಮುಗಿಸ್ಕೊಂಡ್ ಬಂದ್ವಿ ಜೈಂಟ್ ವೀಲು. ಸೊ ಎರಡೆರಡು ಸತಿ ಕೊಟ್ಟ ಎಕ್ಸ್ಪೀರಿಯನ್ಸು ಒಳ್ಳೆ ಚೆನ್ನಾಗಿತ್ತು. ಸೊ ಗೈಸ್, ಫೈನಲಿ ಮನೆಗೆ ಬಂದ್ವಿ. ಆ್ಯಂಡ್ ಎಲ್ಲ ಮುಗಿಸ್ಕೊಂಡು ಆಟ ಆಡ್ಕೊಂಡು ಏನಾದ್ರು ತಿನ್ಕೊಂಡು ಬಂದಿದ್ದೀವಿ. ನೋಡೋಣ ಇವಾಗ ಅವ್ರು ಎಷ್ಟು ಎಷ್ಟು ರೂಪಾಯಿಗೆ ಎಷ್ಟು ಐಟಮ್ ತಗೊಂಡಿದ್ದಾರೆ, ಇನ್ನೂ ಏನಾದ್ರು ಮಿಕ್ಸ್ ಇದ್ದಾರಾ, ಇನ್ನೂ ಏನಾದ್ರು ಟೈಮ್ ಇತ್ತಾ? ಸೊ ಚೆಕ್ ಮಾಡೋಣ ಬನ್ನಿ, ಅವ್ರನ್ನೇ ಕೇಳೋಣ, ಅವರು ಇಲ್ಲೇ ಇದ್ದಾರೆ. ಎಷ್ಟು ಐಟಮ್ ತಗೊಂಡ್ರಿ ಅಮ್ಮ?
ಐನೂರು ರೂಪಾಯಿಗೆ ಇಷ್ಟೇ ಐಟಮ್ ಬಂದಿದಪ್ಪ.
ನೋಡಿ, ಇಷ್ಟೇ ಐಟಮ್ ಬಂದಿದ್ದು. ಆಕ್ಚುಲಿ ಇನ್ನೂ ಐಟಮ್ ತಗೋಬೋದಾಗಿತ್ತು, ನಾನು ಹೇಳಿ ಟ್ವೆಂಟಿ ಐಟಮ್ಸು, ಬಟ್ ಅವರು ಟಾಸ್ಕಲ್ಲಿ ಸೋತಿದ್ದಾರೆ. ಬರೀ ಟೆನ್ ಲೆವೆನ್ ಐಟಮ್ಸ್ ತಗೊಂಡು. ನಾವೇನಾದ್ರೂ ಇದನ್ನು ಒಂದನ್ನು ಕನ್ಸಿಡರ್ ಮಾಡ್ತೀವಿ ಅಂತಂದ್ರೆ. ಆ್ಯಂಡ್ ಇನ್ನೂ ಟೈಮ್ ಇತ್ತು ಅವ್ರಿಗೆ, ಬಟ್ ಅವರೇ ಯುಟಿಲೈಸ್ ಮಾಡ್ಕೊಂಡಿಲ್ಲ. ನೋಡಿ, ಇನ್ನೂ ಫಿಫ್ಟೀನ್ ಮಿನಿಟ್ಸ್ ಇತ್ತು ಆಲ್ಮೋಸ್ಟ್.
ಅಮೌಂಟ್ ಶಾರ್ಟೇಜು.
ಹಾಂ, ಪರವಾಗಿಲ್ಲ ನೋಡಿ, ನಮ್ಮ ಮೇಡಮ್ ಅವ್ರು ಇಲ್ಲೇ ಇದ್ದಾರೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಆ್ಯಂಡ್ ಸಾರಿ, ಮರ್ತೋದೆ, ಇದರಲ್ಲಿ ಗೆದ್ರೆ ಏನು ಸೋತ್ರೆ ಏನು ಅಂತ ಏನು ಹೇಳಿರ್ಲಿಲ್ಲ. ಸೊ ಇದು ಸುಮ್ಮನೆ ಫನ್ಗೋಸ್ಕರ ಮಾಡಿದ್ದು. ಆ್ಯಂಡ್ ಈಗ ಇದು ಇದೆಲ್ಲ ಯೂಸ್ ಮಾಡೋದನ್ನು ಅವರೇನೆ. ಸೊ ನೀವು ಗೆದ್ರು ಸೋತ್ರು ಇದೆಲ್ಲ ಯೂಸ್ ಮಾಡೋದು ನಿಮ್ಗೇನೆ.
ಆದ್ರೂ ಒಂದು ಪ್ರೈಸ್ ಅಮೌಂಟ್ ಅಂತ ಕೊಡ್ಬೇಕು ನೀವು.
ಆ್ಯಂಡ್ ಪ್ರೈಸ್ ಅಮೌಂಟು ನೆಕ್ಸ್ಟ್ ಇನ್ನೊಂದು ಟಾಸ್ಕ್ ಮಾಡಿಸ್ತೀನಿ. ಏನಾದರೂ ಮಾಡಿಸ್ಬೇಕು ಅಂತಂದರೆ ಲೈಕ್ ಕಮೆಂಟ್ ಮಾಡಿ. ಮತ್ತೆ ಏನಾದರೂ ನೆಕ್ಸ್ಟ್ ಇದೇ ಥರ ಏನಾದರೂ ಚಾಲೆಂಜ್ ವಿಡಿಯೋಸ್ ಬೇಕು ಅಮ್ಮನ ಹತ್ರ ಅಂತಂದರೆ ಕಮೆಂಟ್ ಮಾಡಿ ಹೇಳಿ, ನೆಕ್ಸ್ಟ್ ಮಾಡ್ಸೋಣ ಏನಾದರೂ. ಸೊ ಇಲ್ಲಿಗೆ ಮುಗಿಸೋಣ. ನಮ್ಮ ಅಮ್ಮನ ಕಡೆಯಿಂದನೇ ಬಾಯ್ ಹೇಳ್ಸ್ಬಿಡ್ತೀನಿ.
Thank you so much. ಹೀಗೆ ನೋಡ್ತಾ ಇರಿ, ಪಟೇಲ್ಸ್ ಫಿಲಮ್ಸ್ನ ಸಪೋರ್ಟ್ ಮಾಡಿ.
ಎಸ್, ಹೀಗೆ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ಸ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ನಮ್ಮ ಕುಳ್ಳಿ ನೋಡಿ ಎಲ್ಲ ಬೀಳ್ಸ್ಬಿಡ್ಲು, ಬಿಸ್ಕೆಟ್ ಹುಡುಕ್ತಾಳೆ.
ಸಿಂಜ ಬಾಯ್ ಹೇಳು.
Bye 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 guys, bye bye, see you.
ಸಿಂಜಮ್ಮ bye.